ನಾಳೆ ಮಂಡ್ಯ ಸೇರಿದ ಹಾಗೆ ಕರ್ನಾಟಕ ರಾಜ್ಯ ಬಂದ್ಗೆ ಕರೆ ಕೊಟ್ಟಿದೆ. ಮೂಲ ವಿಚಾರ ಅಂದ್ರೆ ಮೇಕೆದಾಟು ವಿಚಾರನ ಕೈಗೆತ್ಕೊಂಡಿದ್ದಾರೆ. ಇವತ್ತೇನ್ ಸರ್ಕಾರದ ಅಧಿಕಾರದಲ್ಲಿದ್ದಾರೆ ಕಾಂಗ್ರೆಸ್ ಅವರು, ಇವರು ಪಾದಯಾತ್ರೆಯನ್ನ ಒಂದು ಡ್ರಾಮಾ ಕೂಡ ಬಹಳ ಹಿಂದೆ ಮಾಡಿದ್ದಾರೆ. ದಯಮಾಡಿ ಬೇಸರ ಮಾಡ್ಕೊಂಡ್ಬೇಡ್ರೆ. ಎಲ್ಲಾ ಪಕ್ಷದವ್ರಿಗೂ ನಾವು ಈ ಸಂದರ್ಭದಲ್ಲಿ ನಿವೇದನೆ ಮಾಡ್ಲಿಕ್ಕೆ ಬಯಸ್ತೇವೆ. ಮೇಕೆದಾಟು ಯೋಜನೆಯನ್ನ ಪರಿಪೂರ್ಣಗೊಳಿಸಿದ್ರೆ ಇಡೀ ಮಂಡ್ಯ ಜಿಲ್ಲೆಗಲ್ಲ, ಬೆಂಗಳೂರು ಜಿಲ್ಲೆಗಲ್ಲ, ಮೈಸೂರು ಜಿಲ್ಲೆಗೆ, ಹಲವಾರು ಜಿಲ್ಲೆಗೆ ಅನುಕೂಲ ಆಗುತ್ತೆ. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಒಂದು ವಿದ್ಯುತ್ ಕ್ಷಾಮವನ್ನ ಏನ್ ರಾಜ್ಯ ಇವತ್ತು ಎದುರಿಸ್ತಿದೆ, ಅದಕ್ಕೂ ಕೂಡ ತಿಲಾಂಜಲಿ ಇಟ್ಟಾಗತ್ತೆ. ಹಾಗಾಗಿ ಮೇಕೆದಾಟು ಯೋಜನೆ ಅನ್ನೋದು ಒಬ್ಬರ ಸ್ವಾರ್ಥಕ್ಕಾಗ್ಬಾರ್ದು, ಇದು ಪ್ರತಿಯೊಬ್ಬ ನಾಗರಿಕಂದ ಆಗ್ಬೇಕು. ಹಾಗಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಈ ಮೇಕೆದಾಟು ವಿಚಾರವನ್ನ ಮುಂದಿಟ್ಕೊಂಡು ಮೇಕೆದಾಟು ವಿಚಾರವನ್ನ, ಮೇಕೆದಾಟು ಪ್ರಾಜೆಕ್ಟ್ ಅನ್ನ ಸಂಪೂರ್ಣವಾಗಿ ಅದು ಪ್ರಾರಂಭ ಆಗ್ಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ನಾವು ಕೂಡ ಮಂಡ್ಯ ಬೇಕರಿ ಮಾಲೀಕರ ಸಂಘದವನ ಅಧ್ಯಕ್ಷನಾಗಿ, ನಾನೊಬ್ಬ ಬೇಕರಿ ಉದ್ಯಮಿಯಾಗಿ ನಾವು ಕೂಡ ಬಂದ್ಗೆ ಸಹಕಾರ ಕೊಡ್ತೇವೆ. ಗರಿಷ್ಠ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಕನಿಷ್ಠ ಒಂದು 3ರಿಂದ 4 ಗಂಟೆ ಸಾಂಕೇತಿಕವಾಗಿ ಬಂದ್ ಮಾಡೋದ್ರ ಮೂಲಕ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕಾಗಿದೆ. ಮೇಕೆದಾಟು ಯೋಜನೆ ಆದ್ರೆ ಬೆಂಗಳೂರಿನ ನೀರಿನ ಅಭಾವ ದೊಡ್ಡ ಮಟ್ಟದಲ್ಲಿ ಕಮ್ಮಿ ಆಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಇದರಲ್ಲಿ ಕೈ ಜೋಡಿಸಬೇಕಾಗಿದೆ. ಜೊತೆಗೆ ಈ ಸಂದರ್ಭದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರೇನು ಮಂಡ್ಯ ಜಿಲ್ಲೆಯ ಜನತೆ ಬಗ್ಗೆ ಛತ್ರಿಗಳು ಅಂತ ಏನ್ ಪದ ಬಳಸಿದ್ದಾರೆ, ಅದ್ರ ಬಗ್ಗೆ ಕೂಡ ನಾವು ಒಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗಿದೆ. ಹಾಗಾಗಿ ಮಂಡ್ಯ ಜಿಲ್ಲಾ ಜನತೆಯಲ್ಲಿ ನಾನು ಒಂದು ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ಮಂಡ್ಯ ಜಿಲ್ಲೆಯ ಜನತೆ ತುಂಬಾ ಸ್ವಾಭಿಮಾನಿಗಳು. ನಮ್ಮನ್ನ ಕೆಣಕಿದ್ರೆ ಏನು ಅಂತ ಜಿಲ್ಲೆಯ ಜನತೆ ಇವತ್ತು ತೋರಿಸುವಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ. ನಾವೇನು ಮಾಡೋದ್ ಬೇಡ. ಪ್ರತಿಯೊಬ್ರು ಇಂದಿನಿಂದ ನಾಳೆಯ ಸಂಜೆಯವರೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಮಂಡ್ಯ ನಮ್ಮ ಹೆಮ್ಮೆ ಅಂತ ಒಂದು ಸ್ಲೋಗನ್ ಹಾಕೋದ್ರ ಮೂಲಕ ಡಿ.ಕೆ. ಶಿವಕುಮಾರ್ ಅವರು ಬೇಷರತ್ ಇದಕ್ಕೆ ಕ್ಷಮೆ ಯಾಚಿಸುವಂತ ಆಗ್ಬೇಕು. ಮುಂದಿನ ದಿನಗಳ ಅವ್ರು ಕ್ಷಮೆ ಕೇಳಲಿ ಅಂತ ಆಗ್ಬೇಕು. ಅದಕ್ಕೆ ನಮ್ಮ ಹೋರಾಟಕ್ಕೆ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಪ್ರತಿಯೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು 24 ಅವರ್ಸ್ ನಾವು ನಮ್ಮ ಮಂಡ್ಯ ನಮ್ಮ ಹೆಮ್ಮೆ ಅಂತ ಹಾಕೋದ್ರ ಮೂಲಕ ಡಿ.ಕೆ. ಶಿವಕುಮಾರ್ ಒಂದು ಸಂದೇಶ ರವಾನೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ. ಒಟ್ಟಿನಲ್ಲಿ ನಾವು ನಾಳೆ ಮಂಡ್ಯ ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.